ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಾರದ ಕಿಚ್ಚನ ಪಂಚಾಯಿತಿ ಬಂದಿದೆ. ಶನಿವಾರದ ಎಪಿಸೋಡ್, ಭಾನುವಾರದ ಎಪಿಸೋಡ್ ಅಂತ ಹೇಳಿದ್ರೆ ಒಂದು ಕ್ಯೂರಿಯಾಸಿಟಿ ಮುಖ್ಯವಾಗಿ ಬರೋದು ಅಂತ ಹೇಳಿದ್ರೆ ಮನೆಯಿಂದ ಹೊರ ಹೋಗುವಂತಹ ಸ್ಪರ್ಧಿ ಯಾರು ಅಂತ. ಅದರಲ್ಲೂ ಈ ವಾರದಲ್ಲಿ ಕಿಚ್ಚ ಯಾವ ಸ್ಪರ್ಧೆಗೆ ಬಿಗ್ ಶಾಕ್ ಅನ್ನ ಕೊಡ್ತಾ ಇದ್ದಾರೆ, ಬಿಗ್ ಬಾಸ್ ಈ ವಾರದಲ್ಲಿ ಒಂದು ಬಿಗ್ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದುವೇ ಡಬಲ್ ಎಲಿಮಿನೇಷನ್ ಶಾಕ್ ಕೊಡ್ತಾರಾ ಅನ್ನೋದು. ಹಾಗಾದ್ರೆ ಏನ್ ನಡೆಯುತ್ತೆ ಬಿಗ್ ಬಾಸ್ ಮನೆಯಲ್ಲಿ? ಈ ವಾರದಿಂದ ಹೊರ ಹೋಗುವಂತಹ ಸ್ಪರ್ಧಿ ಯಾರು? ವಾರದ ಪಂಚಾಯಿತಿಯಲ್ಲಿ ಎಲಿಮಿನೇಷನ್ ಆಗುತ್ತಾ, ಡಬಲ್ ಎಲಿಮಿನೇಷನ್ ಆಗುತ್ತಾ, ಯಾವ ಸ್ಪರ್ಧೆಗೆ ಶಾಕ್ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಎಸ್ ವೀಕ್ಷಕರೇ, ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬರ ಆಟದ ವೈಖರಿ ಒಂದೊಂದು ರೀತಿಯಲ್ಲಿದೆ. ವಾರದಿಂದ ವಾರಕ್ಕೆ ಬದಲಾವಣೆಗಳಾಗ್ತಾ ಇದೆ, ಸ್ಪರ್ಧಿಗಳ ಆಟದಲ್ಲೂ ಕೂಡ ಬದಲಾವಣೆ ಆಗ್ತಾ ಇದೆ. ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು, ಯಾರು ಡೇಂಜರ್ ಝೋನಲ್ಲಿದ್ದಾರೆ, ಯಾರು ಸೇಫ್ ಝೋನಲ್ಲಿದ್ದಾರೆ ಅನ್ನೋದನ್ನ ಮೊದಲು ನೋಡೋಣ. ಮೊದಲು ಎಲ್ಲರ ಪರ್ಫಾರ್ಮೆನ್ಸನ್ನು ನಾವು ಗಮನಿಸೋದಾದರೆ ಮೊದಲನೇದಾಗಿ ಗಿಲ್ಲಿ ನಟ ಅವರು. ಗಿಲ್ಲಿ ನಟ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಅವರ ಕಾಮಿಡಿನೇ ಅವರಿಗೆ ಪ್ಲಸ್ ಪಾಯಿಂಟ್. ಆ ಮೂಲಕನೇ ಅವರು ಬಿಗ್ ಬಾಸ್ ಮನೆಗೆ ಬಂದಿರುವಂಥದ್ದು. ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಜನರಿಗೂ ಕೂಡ ಇಷ್ಟ ಆಗ್ತಾ ಇದ್ದಾರೆ. ಒಂದು ಮ್ಯಾಸ್ ಆಡಿಯನ್ಸ್ ಅವರನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಸ್ ಯೂಶುವಲ್ ಅವರ ಆಟದ ವೈಖರಿ ಈ ವಾರದಲ್ಲೂ ಕೂಡ ಮುಂದುವರಿತು. ಜನರಿಗೂ ತುಂಬ ಇಷ್ಟ ಆಗಿದೆ. ಕೆಲವೊಂದು ಕಡೆ ಕಿರಿಕಿರಿ ಅನ್ಸಿದ್ರು ಕೂಡ ಅದೇನು ಅಷ್ಟೊಂದು ಪ್ರಭಾವ ಬೀಳ್ತಾ ಬೀರ್ತಾ ಇಲ್ಲ. ತುಂಬಾ ಸೇಫ್ ಝೋನಲ್ಲಿ ಗಿಲ್ಲಿ ನಟ ಅವರಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ರಕ್ಷಿತಾ ಅವರ ಗ್ರಾಫ್ ಈ ವಾರದಲ್ಲಿ ಸ್ವಲ್ಪ ಡೌನ್ ಆಗಿದ್ರು ಕೂಡ, ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ರು ಕೂಡ ಜನರ ಬೆಂಬಲ ಸಖತ್ತಾಗಿ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಅವರು ತುಂಬ ಸೇಫ್ ಝೋನಲ್ಲಿದ್ದಾರೆ. ಅವರ ಮಾತುಗಳೇ ಅವರಿಗೆ ಪ್ಲಸ್ ಪಾಯಿಂಟ್. ತುಂಬಾ ಇಷ್ಟ ಆಗ್ತಾ ಇದೆ ಜನರಿಗೆ ಅವರ ಪರ್ಫಾರ್ಮೆನ್ಸ್. ಇನ್ನು ಕಾವ್ಯ ಅವರು ಕೂಡ ತುಂಬ ಒಳ್ಳೆ ಸ್ಪರ್ಧೆಯಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಟಾಸ್ಕ್ಗಳಲ್ಲೂ ಕೂಡ ಸ್ವಲ್ಪ ಈ ವಾರದಲ್ಲಿ ಬೆಟರ್ ಆದರು ಅಂತ ಹೇಳ್ಬೋದು. ಗಿಲ್ಲಿ ಅವರ ಜೊತೆಗೆ ಅವರ ಒಡನಾಟ ಏನಿದೆ ಅದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ತುಂಬಾ ಇಷ್ಟಪಡ್ತಾ ಇದ್ದಾರೆ. ಕಾವ್ಯ ಅವರು ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತಮ್ಮ ವ್ಯಕ್ತಿತ್ವದ ಮೂಲಕವಾಗಿ, ಆಟದ ಮೂಲಕವಾಗಿ ಎಲ್ಲ ಸ್ಪರ್ಧಿಗಳ ಜೊತೆಗೆ ಬೆಟರ್ ಆಗ್ತಾ ಹೋದರೆ ಅವರು ಕೂಡ ಟಾಪ್ ಐದರಲ್ಲಿ ಕಾಣಿಸ್ಕೊಳ್ಳುವಂತಹ ಸ್ಪರ್ಧೆಯಾಗಿ ಕಾಣಿಸ್ಕೊಳ್ತಿರೋದ್ರಿಂದ ಅವರು ಕೂಡ ತುಂಬ ಸೇಫ್ ಝೋನಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅಭಿಷೇಕ್ ಅವರು ಧನುಷ್ ಅವರ ಜೊತೆಗೂಡಿ ಒಂದಷ್ಟು ಸ್ಟ್ರಾಟಜಿ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ. ಟಾಸ್ಕ್ಗಳಲ್ಲಿ ಮಿಂಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸದ್ಯಕ್ಕಂತೂ ಒಬ್ಬ ಆವರೇಜ್ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಡೇಂಜರ್ ಝೋನಲ್ಲಂತೂ ಅವರು ಇಲ್ಲ. ಟಾಸ್ಕ್ಗಳಲ್ಲಿ ಹಾಗೆ ಎಲ್ಲ ಸ್ಪರ್ಧಿಗಳ ಜೊತೆಗೂಡಿ ಇನ್ನಷ್ಟು ಮನೋರಂಜನೆಯನ್ನು ನೀಡಿದರೆ ಒಬ್ಬ ಒಳ್ಳೆ ಸ್ಪರ್ಧಿಯಾಗಿ ಟಾಪ್ ಐದರಲ್ಲಿ ಕಾಣಿಸ್ಕೊಳ್ಳುವಂತಹ ಕೆಪಾಸಿಟಿ ಅವರಿಗಿದೆ ಅಂತ ಹೇಳ್ಬೋದು. ಇನ್ನು ಸ್ಪಂದನ ಅವರು, ಅವರ ಪರ್ಫಾರ್ಮೆನ್ಸ್ ತುಂಬ ಇನ್ಕ್ರೀಸ್ ಆಗಬೇಕಾಗಿದೆ. ಈ ವಾರದಲ್ಲಿ ಸ್ವಲ್ಪ ಬೆಟರ್ ಇದು ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೆಟರ್ ಆಗಲೇಬೇಕಾಗಿದೆ. ಒಬ್ಬ ಆವರೇಜ್ ಸ್ಪರ್ಧಿಯಾಗಿ ಅವರು ಗುರುತಿಸ್ಕೊಳ್ತಾ ಇದ್ದಾರೆ. ಇನ್ನು ಧನುಷ್ ಅವರು ಸೈಲೆಂಟ್ ಆಗಿ ಎಲ್ಲರ ಮನಸ್ಸನ್ನು ಗೆಲ್ತಾ ಇದ್ದಾರೆ ಅಂತ ಹೇಳ್ಬೋದು. ಟಾಸ್ಕ್ಗಳಲ್ಲಿ ಮಿಂಚ್ತಾ ಇದ್ದಾರೆ. ಅವರ ಬಿಗ್ ಬಾಸ್ ಮನೆಯನ್ನು ಅರ್ಥ ಮಾಡ್ಕೊಳ್ಳುವಂತಹ ರೀತಿ, ಬಿಗ್ ಬಾಸ್ನ ಒಟ್ಟು ಒಂದು ಮನರ ಒಂದು ರಿಯಾಲಿಟಿ ಶೋನ ಅರ್ಥ ಮಾಡ್ಕೊಂಡಿರುವಂತಹ ರೀತಿ ತುಂಬ ಚೆನ್ನಾಗಿದೆ. ಅವರ ಜಾಣ್ಮೆ ಅವರಿಗೆ ಕೈ ಹಿಡಿತಾ ಇದೆ ಅಂತ ಹೇಳ್ಬೋದು. ಸೈಲೆಂಟಾಗಿ ಟಾಪ್ ಐದರಲ್ಲಿ ಕಾಣಿಸ್ಕೊಳ್ಳುವಂತಹ ಸ್ಪರ್ಧೆಯಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ತುಂಬಾ ಸೇಫ್ ಝೋನಲ್ಲಿ ಸದ್ಯಕ್ಕಂತೂ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಈ ವಾರದಲ್ಲೂ ಕೂಡ ಅವರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಕಿಚ್ಚನ ಚಪ್ಪಾಳೆ ಕೂಡ ಅವರಿಗೆ ಸಿಕ್ಕಿರುವಂಥದ್ದು. ಇನ್ನು ಮಾಳು ನಿಪನಾಳ್ ಅವರು ಉತ್ತರ ಕರ್ನಾಟಕ ಭಾಗದಿಂದ ಒಂದು ಒಳ್ಳೆಯ ಜನಬೆಂಬಲ ವ್ಯಕ್ತವಾಗ್ತಾ ಇದೆ. ಹಾಡುಗಳ ಮೂಲಕವಾಗಿ ಅವರು ರಂಜಿಸೋದಕ್ಕೆ ಇನ್ನಷ್ಟು ಪ್ರಯತ್ನ ಪಟ್ಟರೆ ಒಳ್ಳೆಯ ಸ್ಪರ್ಧೆ ಆಗ್ಬೋದು. ಈ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದರು, ಕಳಪೆ ತಗೊಂಡು ತಗೆ ತೆಗೆದುಕೊಂಡಿದ್ದಾರೆ. ಸ್ವಲ್ಪ ಅವರ ಗ್ರಾಫ್ ಡೌನ್ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡಬೇಕು. ಸದ್ಯಕ್ಕಂತೂ ಒಂದು ಆವರೇಜ್ಗಿಂತ ಬೆಟರ್ ಅಂತ ಹೇಳ್ಬೋದು. ಇನ್ನು ಅಶ್ವಿನಿ ಗೌಡ ಅವರು ನೆಗೆಟಿವೋ ಪಾಸಿಟಿವೋ ಒಟ್ಟಾರೆಯಾಗಿ ಸೌಂಡ್ ಮಾಡ್ತಾ ಇದ್ದಾರೆ. ಬೆಂಬಲ ಕೂಡ ಒಂದು ತಕ್ಕ ಮಟ್ಟಿಗೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಅಶ್ವಿನಿ ಗೌಡ ಅವರು ಕೂಡ ಕೊನೆ ವಾರದವರೆಗೂ ಉಳ್ಕೊಳ್ಳುವಂತಹ ಸ್ಪರ್ಧೆಯಾಗಿರೋದ್ರಿಂದ ತುಂಬಾ ಸೇಫ್ ಝೋನಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಜಾಹ್ನವಿ ಅವರು, ಜಾಹ್ನವಿ ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಅವರ ಮಾತುಗಳು, ಅವರ ಸ್ಪಷ್ಟ ನಿರೂಪಣೆ. ಈ ಹಿಂದೆ ಅವರು ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ರಿಂದ, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ರಿಂದ ಅವರಿಗೆ ಈಗಲೂ ಕೂಡ ಅದೇ ಕೈ ಹಿಡಿತಾ ಇದೆ. ಬಟ್ ಅದೇನೇ ಇದ್ರೂ ಕೂಡ ಇನ್ನೂ ಮಿಂಚಬೇಕಾಗಿದೆ. ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಆಡಬೇಕಾಗಿದೆ, ಮನೋರಂಜನೆಯನ್ನು ನೀಡಬೇಕಾಗಿದೆ. ಸದ್ಯಕ್ಕಂತೂ ಅವರು ಅವರೇಜ್ ಸ್ಪರ್ಧೆಯಾಗಿ ನನ್ಗೆ ಕಾಣಿಸ್ತಾ ಇದ್ದಾರೆ. ಇನ್ನು ರಾಶಿಕಾ ರಾಶಿಕಾ ಅವರು ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡಿದ್ರು ಕೂಡ ಎಡವ್ತಾ ಇದ್ದಾರೆ. ಕೇವಲ ಟಾಸ್ಕ್ ಒಂದೇ ಅವರನ್ನು ಕೈ ಹಿಡಿಯೋದಿಲ್ಲ, ತುಂಬ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಸ್ಪರ್ಧೆಯಾಗಿದ್ದಾರೆ. ಅದೇ ರೀತಿಯಾಗಿ ಸೂರಜ್ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ ಬಂದು ತುಂಬ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯನ್ನು ಬರ್ತಾ ಬರ್ತಾ ಹುಸಿಗೊಳಿಸ್ತಾ ಇದ್ದಾರೆ. ಅವರಿಗೆ ಆಡುವಂತಹ ಅವಕಾಶಗಳು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಮಿಂಚೋದ್ರಲ್ಲಿ ಎಡವಿದ್ದಾರೆ ಅಂತ ಹೇಳ್ಬೋದು. ಡೇಂಜರ್ ಝೋನ್ನಲ್ಲಿ ಒಂದು ರೀತಿ ಆವ್ರೇಜ್ಗಿಂತನೂ ಬಿಲೋ ಕಾಣಿಸ್ತಾ ಇದೆ. ನೆಕ್ಸ್ಟ್ ಸ್ಪರ್ಧಿ ರಾಘು ಅವರು, ಮಿಡನ್ ರಾಘು ಅವರು ಈ ವಾರದ ಕಳೆದ ವಾರದಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದರು. ಈ ವಾರದಲ್ಲೂ ಕೂಡ ತುಂಬಾ ಮಿಂಚಿ ಮತ್ತೊಮ್ಮೆ ಅವರು ಕ್ಯಾಪ್ಟನ್ ಆಗಿರುವಂಥದ್ದು. ಹೀಗಾಗಿ ತುಂಬ ತುಂಬ ಸೇಫ್ ಝೋನಲ್ಲಿ ಕಾಣಿಸ್ಕೊಳ್ಳುವ ಕೊಳ್ತಾ ಕಾಣಿಸ್ಕೊಳ್ತಾ ಇರುವಂತಹ ಸ್ಪರ್ಧೆ ಆಗಿದ್ದಾರೆ. ಅದರಲ್ಲೂ ಟಾಪ್ ಐದರಲ್ಲಿ ಖಂಡಿತ ಇರ್ತಾರೆ ಅಂತ ಈಗಲೇ ಜನ ನಿರ್ಧಾರವನ್ನು ಮಾಡೇ ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಒಳ್ಳೆಯ ಸ್ಪರ್ಧೆಯಾಗಿದ್ದಾರೆ. ಇನ್ನು ಧ್ರುವಂತ್ ಅವರು ಮಾನಸಿಕವಾಗಿ ಬಿಗ್ ಬಾಸ್ನಲ್ಲಿ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸ್ಪರ್ಧಿಗಳ ಜೊತೆ ಹೊಂದಾಣಿಕೆ ಇಲ್ಲ, ಕಿರಿಕಿರಿ ಅನ್ನಿಸ್ತಾ ಇದೆ. ಅವರ ನಿರ್ಧಾರಗಳಾಗಿರ್ಬೋದು, ಅವರು ಮಾತನಾಡುವಂತಹ ರೀತಿ ಒಂದಕ್ಕೊಂದು ಸಂಬಂಧನೇ ಇಲ್ಲ. ತುಂಬ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಸ್ಪರ್ಧಿ. ಇನ್ನು ಕಾಕ್ರೋಚ್ ಸುಧಿ ಅವರು ಮೊದಲ ವಾರದಿಂದ ಇಲ್ಲಿ ಅವರಿಗೆ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಸ್ ಇಲ್ಲ. ಕಳೆದ ವಾರದಲ್ಲೇ ಎಲಿಮಿನೇಟ್ ಆಗಿ ಹೋಗ್ತಾರೆ ಅನ್ನುವಂತಹ ರೀತಿಯ ಸಿಚುವೇಶನ್ ಇತ್ತು. ಆದರೆ ಅದರ ಇಮ್ಯುನಿಟಿನ ಬಳಸ್ಕೊಂಡು ಅವರು ಪವರ್ನ ಬಳಸ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾರೆ. ಹಾಗಾಗಿ ಅವರು ಈ ವಾರದಲ್ಲೂ ಕೂಡ ಅಂತಹ ಪರ್ಫಾರ್ಮೆನ್ಸ್ ನೀಡದೇ ಇರೋ ಕಾರಣ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ರೀಶಾ ಗೌಡ ಅವರು ನೇರವಾಗಿ ನಾಮಿನೇಟ್ ಆಗಿದ್ದಾರೆ ಕೂಡ. ತುಂಬಾ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಿರಿಚಾಡೋದೊಂದು ಬಿಟ್ಟರೆ ಅವರ ಪ್ಲಸ್ ಪಾಯಿಂಟ್ ಮತ್ತೇನೂ ಇಲ್ಲ.
ಆ, ಕೊನೆ ಪಕ್ಷ ಟಿ ಆರ್ ಪಿಗಾದರೂ ಯೂಸ್ ಆಗ್ತಾರಾ, ಏನಾಗುತ್ತೆ ಮುಂದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದಿಷ್ಟು ಸ್ಪರ್ಧಿಗಳ ಪರ್ಫಾರ್ಮೆನ್ಸ್ ಆದರೆ, ಈಗ ನಾಮಿನೇಷನ್ ವಿಚಾರಕ್ಕೆ ಬರೋದಾದರೆ ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ ಮನೆಯಿಂದ ಹೊರ ಹೋಗೋದಕ್ಕೆ ಅನ್ನೋದನ್ನು ಮೊದಲು ನೋಡೋಣ. ಅಶ್ವಿನಿ ಗೌಡ ಅವರು, ಜಾಹ್ನವಿ, ಧ್ರುವಂತ್, ಸುಧಿ, ರಾಘು, ರಾಶಿಕಾ, ರಕ್ಷಿತಾ ಹಾಗೆ ರಿಷಾ, ಈ ಎಂಟು ಜನ ಸ್ಪರ್ಧಿಗಳು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ನಾಮಿನೇಟ್ ಆಗಿದ್ದಾರೆ. ಈ ಸ್ಪರ್ಧಿಗಳ ಪೈಕಿ ಯಾರು ಹೊರ ಹೋಗ್ಬೋದು ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ ವೋಟಿಂಗ್ ರಿಸಲ್ಟಲ್ಲಿ ಜನರ ಬೆಂಬಲ ಯಾರಿಗೆ ವ್ಯಕ್ತವಾಗ್ತಿದೆ ಅನ್ನೋದನ್ನು ಮೊದಲು ನೋಡೋಣ. ಆ ನಂತರದಲ್ಲಿ ಟಿ ಆರ್ ಪಿ ವಿಚಾರ ಎರಡನ್ನೂ ತಗೊಂಡು ಬಿಗ್ ಬಾಸ್ ತಂಡ ಯಾರನ್ನು ಹೊರ ಕಳಿಸ್ತಾರೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ವೋಟಿಂಗ್ ರಿಸಲ್ಟನ್ನು ನಾವು ನೋಡೋದಾದರೆ, ಮೊ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಎಂಟು ಜನರ ಪೈಕಿ ಯಾರು ಟಾಪಲ್ಲಿ ಕಾಣಿಸ್ಕೊಂಡಿದ್ದಾರೆ, ಯಾರಿಗೆ ಉತ್ತಮವಾದಂತಹ ವೋಟ್ಗಳು ಬಂದಿದೆ ಅಂತ ಹೇಳಿದ್ರೆ, ಟಾಪ್ ಒನಲ್ಲಿ ಮಿಂಚ್ತಾ ಇರೋದು ಬೇರೆ ಯಾರೂ ಅಲ್ಲ, ರಕ್ಷಿತಾ. ಕರಾವಳಿ ಬೆಳಗ್ಗೆ ಅಂತ ಆ, ಗುರುತಿಸ್ಕೊಂಡಿರುವಂತಹ ರಕ್ಷಿತಾ ಈಗ ಭಾರಿ ಜನ ಬೆಂಬಲದೊಂದಿಗೆ ಮೊದಲ ಸ್ಥಾನದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಶೇಕಡ ಮೂವತ್ತರಷ್ಟು ಆ, ಒಂದು ಮತಗಳು, ಒಟ್ಟು ಮತಗಳೇನು ಬಂದಿರುತ್ತೆ ಅದರಲ್ಲಿ ಶೇಕಡ ಮೂವತ್ತು, ಫಾರ್ ಎಕ್ಸಾಂಪಲ್ ಒಂದು ನೂರು ಮತಗಳು ಬಂದಿದೆ ಅಂತ ಹೇಳಿದ್ರೆ ಅದರಲ್ಲಿ ಮೂವತ್ತು ಮತಗಳು ರಕ್ಷಿತಾ ಅವರ ಪಾಲಾಗಿದೆ. ಆ ಮೂಲಕವಾಗಿ ಮೊದಲ ಸ್ಥಾನದಲ್ಲಿ ರಕ್ಷಿತಾ ಅವರು ಹೊರಹೊಮ್ಮಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾ ಇರೋದು ರಾಘವೇಂದ್ರ ಅವರು. ಅವರು ಕ್ಯಾಪ್ಟನ್ ಆದರು, ಈ ವಾರದಲ್ಲೂ ಕೂಡ ಕ್ಯಾಪ್ಟನ್ ಆಗಿದ್ದಾರೆ. ಹಾಗಾಗಿ ಆ, ರಘು ಅವರು ಈ ವಾರದಲ್ಲಿ ಸಖತ್ತು ಮಿಂಚಿದ್ದಾರೆ ಅಂತ ಹೇಳ್ಬೋದು. ಏಕಾಏಕಿ ಅವರ ಜನ ಆ, ಏನು ಫ್ಯಾನ್ ಬೇಸ್ ಜಾಸ್ತಿ ಆಗಿದೆ. ಹಾಗಾಗಿ ಓಟ್ ಕೂಡ ಓಟ್ಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಆಡ್ತಾ ಇರೋದ್ರಿಂದ ಅವರು ಈಗ ಎರಡನೇ ಸ್ಥಾನದಲ್ಲಿ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು ವೋಟಿಂಗ್ ಪ್ರಕಾರವಾಗಿ. ಇನ್ನು ಮೂರನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾ ಇರೋದು ಅಶ್ವಿನಿ ಗೌಡ ಅವರು. ಈ ವಾರದಲ್ಲಿ ಅವರು ಸೈಲೆಂಟ್ ಇದ್ದ ಕಾರಣ ಸ್ವಲ್ಪ ಅವರಿಗೆ ಜನ ಮನಸ್ಸು ಮಾಡ್ತಾ ಇದ್ದಾರೆ. ಓಕೆ, ಪರವಾಗಿಲ್ಲ, ಈ ಸ್ಪರ್ಧೆನೂ ಕೂಡ ಒಳ್ಳೆ ಸ್ಪರ್ಧೆ ಆಗ್ಬೋದು ಅಂತೇಳಿ ಅವರಿಗೂ ಕೂಡ ಮತಗಳನ್ನು ನೀಡಿದ್ದಾರೆ. ಅವರು ಮೂರನೇ ಸ್ಥಾನದಲ್ಲಿ ಹೊರಹೊಮ್ಮಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕಾಣಿಸ್ಕೊಳ್ತಾ ಇರೋದು ಜಾಹ್ನವಿಯವರು. ಜಾಹ್ನವಿಯವರು ಆವರೇಜ್ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ರು ಕೂಡ ವೋಟಿಂಗ್ ರಿಸಲ್ಟ್ನಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಶೇಕಡ ಏಳರಷ್ಟು ಮತಗಳನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ವೋಟಿಂಗ್ ರಿಸಲ್ಟ್ ನೋಡೋದಾದರೆ ರಾಘು ಅವರಿಗೆ ಎರಡನೇ ಸ್ಥಾನದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮತಗಳು ಬಂದಿದೆ. ಅಂದರೆ ನೂರು ಮತಗಳು ಬಂದಿದ್ರೆ ಅದರಲ್ಲಿ ಇಪ್ಪತ್ತೈದು ಮತಗಳು ರಾಘು ಅವರಿಗೆ ಸಿಕ್ಕಿರುವಂಥದ್ದು. ಇನ್ನು ಅಶ್ವಿನಿ ಅವರು ಶೇಕಡ ಹದಿನೇಳರಷ್ಟು ಮತಗಳನ್ನು ಪಡ್ಕೊಂಡು ಮೂರನೇ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ಜಾಹ್ನವಿ ಅವರು ಏಳು ಆ, ರಷ್ಟು ಪರ್ಸೆಂಟೇಜ್ನಷ್ಟು ಮತಗಳನ್ನು ಪಡ್ಕೊಂಡು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಉಳಿದಂಥವರು ಯಾರು ಅಂತ ಹೇಳಿದ್ರೆ ಧ್ರುವಂತ್, ಸುಧಿ, ರಾಶಿಕಾ, ರಿಷಾ, ಈ ನಾಲ್ಕು ಜನ ಸ್ಪರ್ಧಿಗಳು ಐದನೇ ಆ, ಶೇಕಡ ಐದರ ಐದಕ್ಕಿಂತಲೂ ಕಡಿಮೆ ಮತಗಳನ್ನು ಪಡ್ಕೊಂಡು ಟಾಪ್ ಬಾಟಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಐದು ಜನ ಸ್ಪರ್ಧಿಗಳು ಡೇಂಜರ್ ಝೋನ್ನಲ್ಲಿರುವಂತಹ ಸ್ಪರ್ಧಿಗಳು. ಈಗಾಗಲೇ ಅವರ ಪರ್ಫಾರ್ಮೆನ್ಸನ್ನು ಕೂಡ ಹೇಳಿದೆ. ಈ ನಾಲ್ವರೇ ಈಗ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರೋದು. ಅದರಲ್ಲೂ ಸುಧಿ ಅವರಂತೂ ತುಂಬಾ ಡೇಂಜರ್ ಝೋನಲ್ಲಿದ್ದಾರೆ. ಧ್ರುವಂತ್ ಅವರು ಕೂಡ ಯಾವುದೇ ರೀತಿಯಲ್ಲೂ ಟಿ ಆರ್ ಪಿಗೂ ಕಾರಣ ಆಗ್ತಾ ಇಲ್ಲ.
ಹಾಗಾಗಿ ಅವರು ಕೂಡ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಸ್ಪರ್ಧಿ. ರಾಶಿಕಾ ಅವರು ಸ್ವಲ್ಪ ಟಿ ಆರ್ ಪಿಗೆ ಕಾರಣ ಆಗ್ತಾ ಇದ್ದಾರೆ, ಟಾಸ್ಕ್ಗಳಲ್ಲಿ ಸ್ವಲ್ಪ ಬೆಟರ್ ಇದ್ದಾರೆ. ಹಾಗಾಗಿ ಇವರನ್ನ ನಾವು ಆ, ಅವು ಈ ಒಂದು ಪಟ್ಟಿಯಿಂದ ಹೊರಗಿಡ್ಬೋದು. ಅಲ್ಲಿಗೆ ಉಳಿಯೋದು ಧ್ರುವಂತ್, ಸುಧಿ ಹಾಗೆ ರಿಷಾ ಅವರು. ರಿಷಾ ಅವರು ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲವೊಂದಷ್ಟು ಗಲಾಟೆಗಳನ್ನು ಮಾಡಿಕೊಂಡು ಮಿಂಚ್ತಾ ಇದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ, ನೇರವಾಗಿ ಬೇರೆ ನಾಮಿನೇಟ್ ಆಗಿದ್ದಾರೆ. ಸೊ ಅವರು ಉಳಿದುಕೊಳ್ಳುವಂತಹ ಚಾನ್ಸಸ್ ಕೂಡ ಇರಬಹುದು. ಸೊ ಇಲ್ಲಿ ಆ, ನೋಡಿದ್ರೆ ಧ್ರುವಂತ್ ಹಾಗೆ ಸುಧಿ ಅವರು ತುಂಬ ಡೆಡ್ ಬಾಟಮಲ್ಲಿ, ತುಂಬ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಟಾಸ್ಕ್ ಅಂತ ಕನ್ಸಿಡರ್ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಅಲ್ಲಿ ಆ, ಧ್ರುವಂತ್ ಅವರನ್ನು ಏನಾದರೂ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಬಿಗ್ ಬಾಸ್ ಮಾಡಬಹುದಾದಂತಹ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಸುಧಿ ಅವರು ತುಂಬಾ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ವಾರದಲ್ಲಿ ಸುಧಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಂತಹ ಸಾಧ್ಯತೆ ಬಹಳ ಬಹಳ ಇದೆ. ಒಂದು ವೇಳೆ ಎಲಿಮಿನೇಷನ್, ಸಿಂಗಲ್ ಎಲಿಮಿನೇಷನ್ ಆದರೆ ಸುಧಿ ಅವರು ಹೊರ ಹೋಗುವಂತಹ ಸಾಧ್ಯತೆ ಇದೆ. ಡಬಲ್ ಎಲಿಮಿನೇಷನ್ ಆಯಿತು ಅಂತ ಹೇಳಿದ್ರೆ, ಬಿಗ್ ಬಾಸ್ ಏನಾದರೂ ಕೊನೆ ಕ್ಷಣದಲ್ಲಿ ಒಂದು ಬಿಗ್ ಶಾಕನ್ನು ಕೊಟ್ಟರೆ ಸುಧಿ ಅವರ ಜೊತೆಗೆ ಧ್ರುವಂತ್ ಅಥವಾ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಆ, ಈ ವಾರದಲ್ಲಿ ಯಾರು ಹೊರ ಹೋಗ್ತಾರೆ ಅಂತ. ನಿಮ್ಮ ಪ್ರಕಾರವಾಗಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ, ನಿಮ್ಮ ಇಷ್ಟದ ಸ್ಪರ್ಧಿ ಯಾರು ಅನ್ನೋದನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಫಾಲೋ ಮಾಡಿ ನೋಡ್ತಾ ಇರಿ ಅಂತ ಹೇಳ್ತಾ ಬಾಯ್ ಬಾಯ್.